ಅರಮನೆಗಳ ನಗರಿ mysuru. ಸಹಜವಾದಂತಹ ರಾತ್ರಿ, ದಸರಾ ಸಮಯ, ಬಹಳಷ್ಟು ಜನ ಓಡಾಡ್ತಾರೆ. ಮೈಸೂರು exhibition ಗೆ ಬಹಳಷ್ಟು ಜನ ಭೇಟಿ ಕೊಡ್ತಾರೆ. ಇಂಥದ್ದೇ ಒಂದು ಖುಷಿಯಲ್ಲಿ ಗುಲ್ಬರ್ಗಾದಿಂದ ಒಂದು ಕುಟುಂಬ ದಸರಾಕ್ಕಾಗಿ ಅಂತಾನೆ ಮೈಸೂರಿಗೆ ಬಂದಿರುತ್ತೆ. ದಸರಾಕ್ಕಾಗಿ ಏನಕ್ಕೆ ಬಂದಿರುತ್ತೆ? ತಮ್ಮ ಬಲೂನ್ಗಳನ್ನು ಮಾರಾಟ ಮಾಡಿ ಅಥವಾ ಸಣ್ಣ ಪುಟ್ಟ ಪೆನ್ಗಳನ್ನು ಮಾರಾಟ ಮಾಡಿ ಜೀವನವನ್ನು ಕಟ್ಕೋಬೇಕು ಅನ್ನುವಂಥ ಆಸೆಯಿಂದ ಮೈಸೂರಿಗೆ ಬಂದಿದೆ. ಆ ಕುಟುಂಬ ಮೈಸೂರಿಗೇನೋ ಬಂದ್ಬಿಡ್ತು. ಮೈಸೂರಿಗೆ ಬಂದು ಇಲ್ಲಿ ಉಳ್ಕೊಳ್ಳಿಕ್ಕೆ ಏನಾದರೂ ಸರ್ಕಾರದಿಂದ ವ್ಯವಸ್ಥೆ ಇದೆಯಾ? ಇಲ್ಲ. ಮನೆ ಇದೆಯಾ? ಇಲ್ಲ. ನೆಂಟರಿದಾರಾ? ಇಲ್ಲ. ಎಲ್ಲಿ ಉಳ್ಕೋಬೇಕು? ಎಲ್ಲೋ ಒಂದು ಕಡೆ ಗುಡಿಸ್ಲನ್ನು ಹಾಕತ್ತಾರೆ. ಗುಡಿಸ್ಲನ್ನು ಹಾಕೊಂಡು ಅಲ್ಲೇ ಅವರು ಜಸ್ಟ್ ರಾತ್ರಿಯಿಂದ ಬೆಳಿಗ್ಗೆವರೆಗೂ ನಿದ್ದೆಯನ್ನು ಮಾಡಿ ತಮ್ಮ ಜೀವನವನ್ನು ಕಳೆದ್ರೆ ಸಾಕು, ಬೆಳಿಗ್ಗೆ ಎದ್ದು ತಿರ್ಗಾ ವ್ಯಾಪಾರವನ್ನು ಮಾಡೋಣ, ಒಂದು ಹತ್ತು ಹದಿನೈದು ದಿನಗಳಲ್ಲಿ ಎಷ್ಟಾಗುತ್ತೆ ಅಷ್ಟು ವ್ಯಾಪಾರ ಮಾಡೋಣ, ಮತ್ತೆ ನಮ್ಮೂರಿಗೆ ಹೊಟ್ಟೋಗೋಣ ಅನ್ನುವಂಥ ಒಂದು ಯೋಚನೆಯಲ್ಲಿ ಆ ಕುಟುಂಬ ಮೈಸೂರಿಗೆ ಬಂದಿದೆ. ಮೈಸೂರಿಗೆ ಬಂದಿದೆ. ಮೈಸೂರಿನ ಇಟ್ಟಿಗೆಗೂಡು exhibition ನ ಹಿಂಭಾಗದಲ್ಲೇ ಒಂದು ಕಡೆ ಒಂದು ಖಾಲಿ ಸೈಟ್ನಲ್ಲಿ ಗುಡಿಸ್ಲನ್ನು ಹಾಕೊಂಡು ನಿದ್ದೆ ಮಾಡ್ಕೊಳ್ಳೋಕ್ಕೆ ಮತ್ತು ವಾಶ್ರೂಮ್ ಹೋಗ್ಲಿಕ್ಕೆ ಬಯಲಿಗೆ ಹೋಗುವಂತಹ ಪದ್ಧತಿ ಇರುತ್ತೆ. ಈ ಒಂದು ರೀತಿಯಲ್ಲಿ ಒಂದು ಕುಟುಂಬ ಜೀವನವನ್ನು ಮಾಡ್ತಾ ಇದೆ. ಈ ಕುಟುಂಬದ ಬಗ್ಗೆ ನಿಮ್ಗೊಂದು ಐಡಿಯಾ ಬಂತು. ಈಗ ಆ ಕುಟುಂಬದಲ್ಲಿ ಒಂದು ಚಿಕ್ಕ ಹೆಣ್ಮಗು ಇದೆ, ಒಂಬತ್ತು ವರ್ಷದ ಹೆಣ್ಮಗು. ಆ ಒಂಬತ್ತು ವರ್ಷದ ಹೆಣ್ಮಗು ತುಂಬ ಕ್ಯೂಟ್ ಆಗಿದೆ, ನೋಡೋಕೆ ಚೆನ್ನಾಗಿದೆ, ಸುಂದರವಾಗಿದೆ. ಆ ಮಗು ಮೇಲೆ ಆ ತಂದೆ ತಾಯಿಗೆ ಭಾಳಷ್ಟು ಹೋಪ್ಸ್ಗಳಿವೆ. ಅಲೆಮಾರಿ ಕುಟುಂಬ ಅಂತಂದರೆ ನಿಮ್ಗೆ ಯೋಚನೆ ಮಾಡ್ಬೋದು ಅವ್ರ ಹತ್ರ ಇರುವಂತಹ ವ್ಯವಸ್ಥೆ ಯಾವ ರೀತಿ ಇರುತ್ತೆ ಅಂತ. ಆ ಒಂದು ಕುಟುಂಬ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಮಗುಗೂ ಕೂಡ ಬಲೂನ್ಗಳನ್ನ ಕೊಟ್ಟು ಇದನ್ನು ಮಾರಾಟ ಮಾಡ್ಕಬಾ, ಜೀವನ ನಡೆಸೋಣ, ನಾವು ಜೀವನ ಬದುಕಬೇಕಾಗಿರೋದೇ ಇದೇ ರೀತಿ. ಅಂದರೆ ನಾವಿನ್ನ ಎರಡು ಸಾವಿರದ ಇಪ್ಪತ್ತೈದು ಇಂಥ ಜನ್ರೇಷನ್ಲಿದ್ದೀವಿ, ಜೆನ್ ಝಿ ಬರ್ತಾ ಇದೆ, ಜೆನ್ ಎಕ್ಸ್ ಬರ್ತಾ ಇದೆ, ಏನೇನೋ ಮಾತಾಡ್ತಾ ಇರ್ತೀವಿ, ಎ ಯುಗ, ಎ ಟೆಕ್ನಾಲಜಿ. ಆದರೂ ಇಂತಹ ಕುಟುಂಬಗಳು ಇವತ್ತಿಗೂ ಕೂಡ ನಮ್ಮ ನಡುವೆ ಬದುಕ್ತಾ ಇದೆ ಅನ್ನೋದು ನಮಗೆಲ್ರಿಗೂ ವಿಷಾದನೀಯ ಪರಿಸ್ಥಿತಿ. ಆಯಿತು, ವಿಚಾರಕ್ಕೆ ಬಂದ್ಬಿಡ್ತೀನಿ. ಆ ಒಂದು ಕುಟುಂಬ ಪಾಪ ತನ್ನ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮೊನ್ನೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಬಲೂನನ್ನು ವ್ಯಾಪಾರ ಎಲ್ಲ ಮಾಡ್ಕೊಂಡು ಬಂದು ಎಷ್ಟು ಕಲೆಕ್ಷನ್ ಆಯಿತು, ಎಷ್ಟು ದುಡ್ಡು ಬಂತು, ಎಷ್ಟು ಸಿಕ್ತು ಎಲ್ಲ ಲೆಕ್ಕಾಚಾರ ಹಾಕೊಂಡು ಒಂದು ಹನ್ನೆರಡು ಹನ್ನೆರಡು ಕಾಲಿಗೆ ನಿದ್ದೆಗೆ ಜಾರ್ತಾರೆ. ನಿದ್ದೆಗೆ ಜಾರಿದಾಗ ನಾಲ್ಕು ಗಂಟೆಗೆ ಸಡನ್ನಾಗಿ ತಂದೆಗೆ ಎಚ್ಚರ ಆಗುತ್ತೆ. ತಂದೆಗೆ ಎಚ್ಚರ ಆದಮೇಲೆ ಮಗಳಿದಳ ಪಕ್ಕದಲ್ಲಿ ಅಂತ ಒಂದ್ಸಲಿ ನೋಡ್ತಾನೆ. ಮಗಳಿರ್ತಾಳೆ. ಅಬ್ಬಾ ಮಗಳಿದಾಳದ ಬಿಡು, ಆರಾಮಾಗಿ ಮಲ್ಕೊಳ್ಳೋಣ ಅಂತೇಳಿ ಮತ್ತೆ ನಿದ್ದೆಗೆ ಜಾರ್ತಾನೆ. ಸುಮಾರು ಐದು ಗಂಟೆಗೆ ಮತ್ತೆ ತಂದೆಗೆ ಎಚ್ಚರ ಆಗುತ್ತೆ. ಯಾಕೆ ಎಚ್ಚರ ಆಯಿತು ಗೊತ್ತಾ? ಈ ಸತಿ ಮಳೆ ಬರ್ತಾ ಜೋರಾಗಿ ಗುಡುಗು ಮಿಂಚು ಸಿಡಿಲು ಎಲ್ಲ ಬಡಿತಾ ಇತ್ತು. ಇಂಥ ಸಂದರ್ಭದಲ್ಲಿ ಮಗು ಇದ್ದಳ, ಮಳು ಮಗು ಮೇಲೆ ನೀರು ಬೀಳ್ತಾ ಇರ್ಬೋದು, ಪಾಪ ಗುಡಿಸ್ಲು ಅಂತಂದರೆ ನಿಮಗೆ ಗೊತ್ತು ಯಾವ ರೀತಿ ಸೋರ್ತಾ ಇರುತ್ತೆ ಅಂತ. ಮಗಳ ಮೇಲೆ ನೀರು ಬೀಳ್ತಾ ಇರ್ಬೋದು ಅಂತೇಳಿ ಎದ್ದು ನೋಡ್ತಾನೆ. ಮಗಳು ಕಾಣದೇ ಇಲ್ಲ. ಮಗಳು ಕಾಣದೇ ಇದ್ದಾಗ ಅವನಿಗೆ ಭಯ ಸ್ಟಾರ್ಟ್ ಆಗುತ್ತೆ. ನನ್ನ ಮಗಳು ಎಲ್ಲೋದ್ಲು, ನನ್ನ ಮಗಳು ಏನಾದ್ಲು, ನನ್ನ ಮಗಳೇನಾದರೂ ವಾಶ್ರೂಮ್ಗೆ ಹೋದ್ಲಾ? ವಾಶ್ರೂಮ್ ಅಂತಂದ್ರೆ ನಾನು ಅವಾಗಲೇ ಹೇಳಿದೆ, ಬೈಲಿಗೆ ಹೋಗುವಂತಹ ಸ್ಥಿತಿಯಲ್ಲಿ ಇವತ್ತಿಗೂ ಕೂಡ ನಮ್ಮ ಸಮಾಜ ಇದೆ.
ಸ್ವಚ್ಛ ಭಾರತ್ ಅಭಿಯಾನದ ಮೂಲಕ ಭಾಳಷ್ಟು ಟಾಯ್ಲೆಟ್ಗಳನ್ನ ಕಟ್ಟಿದ್ದೀವಿ ನಾವು ಅಂತ ಹೇಳ್ಕೊತೀವಿ. ಆದರೂ ಇವತ್ತಿನ ಅಲೆಮಾರಿ ಕುಟುಂಬ ಬೀದಿ ಬದಿಯಲ್ಲಿ ಅಥವಾ ಬಯಲ ಪ್ರದೇಶಗಳಲ್ಲಿ ಹೋಗಿ ವಾಶ್ರೂಮ್ಗೆ ಹೋಗುವಂತಹ ಸ್ಥಿತಿಯಲ್ಲಿರ್ಬೋದು. ಹೋಗಿ ನೋಡೋಣ ಇರು ಅಂತ ಹೇಳ್ಬಿಟ್ಟು ಹುಡುಕಕ್ಕೆ ಆರಂಭ ಮಾಡ್ತಾರೆ. ಮಗಳು ಕಾಣಿಸಿದ್ಲ? ಇಲ್ಲ. ಮಗಳೆಲ್ಲಾದರೂ ಅಕ್ಕಪಕ್ಕದ ಮನೆಗೆ ಹೋಗಿರ್ತಾಳೆ ಅಂತ ಅಂದ್ಬಿಟ್ಟು, ಅಕ್ಕಪಕ್ಕದ ಮನೆ ಅಂತಂದರೆ ಗುಡಿಸ್ಲು, ಅಕ್ಕಪಕ್ಕದ ಗುಡಿಸ್ಲಿಗೆ ಹೋಗಿದ್ದಾಳ ಅಂತೇಳಿ ಹುಡುಕ್ತಾರೆ. ಅಲ್ಲಿ ಸಿಕ್ಕದ್ಲ? ಇಲ್ಲ. ಮಗಳು ಕಾಣೋದೇ ಇಲ್ಲ. ಈಗ ಸ್ವಲ್ಪ ಅಪ್ಪಂಗೆ ಗಾಬರಿ ಜಾಸ್ತಿ ಆಗುತ್ತೆ. ಅಪ್ಪ ಎಲ್ಲರನ್ನೂ ಎಬ್ಬಿಸ್ತಾನೆ. ಅಪ್ಪ ಮೆದಳಮ್ಮ ಒಂಚೂರು ಮಗಳು ಕಾಣಿಸ್ತಾ ಇಲ್ಲ, ಹುಡ್ಕೋಣ ಬನ್ನಿ ನೋಡೋಣ ಅಂತೇಳಿ. ಕಾಲು ಗಂಟೆ ಆಯಿತು, ಇಪ್ಪತ್ತು ನಿಮಿಷ ಆಯಿತು, ಎಲ್ಲ ಕಡೆ ಹುಡುಕಿದ್ರು, ಮಗಳು ಕಾಣಿಸ್ಲಿ. ಮಗಳು ಯಾವಾಗ ಕಾಣಿಸ್ಲಿಲ್ಲ, ಗಾಬರಿ ಜಾಸ್ತಿ ಆಯಿತು. ಅಲ್ಲೇ ಸುತ್ತಮುತ್ತ ಇದ್ದಂತಹ ಫುಟ್ಪಾತ್ ವ್ಯಾಪಾರಿಗಳನ್ನು ಕರೆದು ನನ್ನ ಮಗಳನ್ನ ನೋಡಿದ್ರ, ನನ್ನ ಮಗಳನ್ನ ನೋಡಿದ್ರ ಅಂತ ವಿಚಾರಿಸ್ತಾನೆ. ಇಲ್ಲಪ್ಪ ನಾನು ನೋಡಿಲ್ಲ ಅಂತ ಹೇಳ್ತಾರೆ. ಅಲ್ಲೇ ಇದ್ದಂತಹ ಒಬ್ಬ ಫಾಸ್ಟ್ ಫುಡ್ ವ್ಯಾಪಾರಿ, ಬನ್ನಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ, ನಿಮ್ಮ ಮಗಳು ಸಿಗ್ತಾಳೆ, ಪೊಲೀಸರು ಕಂಪ್ಲೇಂಟ್ ಕೊಟ್ಟರೆ ಖಂಡಿತವಾಗಲೂ ಹುಡುಕೊಡ್ತಾರೆ, ನಮ್ಮ ಮೈಸೂರಿನ ಪೊಲೀಸರು ಭಾಳಷ್ಟು ಸ್ಟ್ರಾಂಗ್ ಇದ್ದಾರೆ, ಹುಡುಕೊಟ್ಟೆ ಕೊಡ್ತಾರೆ ಅನ್ನುವಂಥ ಧೈರ್ಯವನ್ನು ತುಂಬಿಸಿ ಪೊಲೀಸ್ ಸ್ಟೇಷನ್ಗೆ ನೇರವಾಗಿ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಕಂಪ್ಲೇಂಟನ್ನು ಕೊಡ್ತಾರೆ, ನನ್ನ ಮಗಳು ಕಾಣಿಸ್ತಾ ಇಲ್ಲ ಅಂತ ಒಂದು ಸಣ್ಣ ಮಿಸ್ಸಿಂಗ್ ಕಂಪ್ಲೇಂಟು ತಗೊಳ್ತಾರೆ, ಬರ್ತಾರೆ. ಅಷ್ಟರಲ್ಲಿ ಯಾರೋ ಒಬ್ಬ ಯೂರಿನ್ ಪಾಸ್ ಮಾಡಲಿಕ್ಕೆ ಅಂತ ಒಂದು ಮೋರಿ ಹತ್ರ ಹೋಗಿರ್ತಾನೆ. ಅದು ಮೋರಿ ಅಲ್ಲ, ಒಂದು ಖಾಲಿ ಸೈಟ್ನಲ್ಲಿರುವಂತಹ ಒಂದು ಹಳ್ಳ. ಅಲ್ಲಿ ಯೂರಿನ್ ಪಾಸ್ ಮಾಡಲಿಕ್ಕೆ ಅಂತ ಹೋದಂಥವನಿಗೆ ಒಂದು ಶಾಕ್ ಎದುರಾಗಿತ್ತು. ಒಂದು ಚಿಕ್ಕ ಹೆಣ್ಣು ಮಗು, ಒಂಬತ್ತು ವರ್ಷದ ಹೆಣ್ಣು ಮಗು, ಪ್ಯಾಂಟ್ ಇರಲಿಲ್ಲ, ಶರ್ಟ್ ಅರ್ಧಂಬರ್ಧ ಅರ್ಧೋಗಿತ್ತು. ಅಂಥ ಸ್ಥಿತಿಯಲ್ಲಿ ಒಂದು ಹೆಣ್ಣು ಮಗು ನೋಡ್ತಾನೆ. ಆ ಹೆಣ್ಣು ಮಗು ನೋಡಿದಾಗ ಅವನು ಅಲ್ಲಿ ಸುತ್ತಮುತ್ತ ಇದ್ದವ್ರನ್ನ ಕರೀತಾನೆ, ಇಲ್ಲಿ ಏನೋ ಒಂದು ಹೆಣ್ಣುಮಗು ಬಿದ್ದಿದೆ, ಬನ್ನಿ ನೋಡೋಣ ಅಂತ. ಆಗ ಅಪ್ಪ ಅಮ್ಮ ಹೋಗ್ತಾರೆ. ಅಪ್ಪ ಅಮ್ಮ ಹೋಗಿ ತಮ್ಮ ಆಕ್ರಂದನ ಮುಗಿಲಿಗೆ ಮುಟ್ಟುತ್ತೆ. ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ. ತನ್ನ ಮಗಳು ವಾಪಸ್ ಬರ್ತಾಳ? ಬರಲ್ಲ. ಆ ಮಗಳಿಗೆ ಏನಾಗಿದೆ ಅಂತ ಅವ್ರಿಗೆ ಕ್ಲಾರಿಟಿನೂ ಇಲ್ಲ, ಪಿಕ್ಚರು ಇಲ್ಲ. ಈಗ ನೀವು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಗುತ್ತೆ. ಏನಾಯ್ತು ಅವತ್ತು, ಏನಕ್ಕೆ ಆ ಮಗು ಹಾಗೆ ಬಿದ್ದಿದೆ, ಆ ಮಗು ಮೇಲೆ ಯಾರು ಆ ರೀತಿಯ ಕೃತ್ಯವನ್ನ ಎಸಗಿದ್ರು, ಈ ಎಲ್ಲ ವಿಚಾರವನ್ನ ಒಂದು ಸಣ್ಣದಾಗಿ ಒಂದು ಇಮ್ಯಾಜಿನರಿ ವಿಜುವಲ್ ಅಲ್ಲಿ ಈಗ ನಡೆದಿರುವಂತಹ ಘಟನೆಗಳ ಆಧಾರದ ಮೇಲೆ ನೀವು ಒಂದು ಸಣ್ಣ ಇಮ್ಯಾಜಿನ್ ಮಾಡ್ಕೋಬೇಕು. ನೋಡಿ, ಆಗ ರಾತ್ರಿ ನಾಲ್ಕು ನಾಲ್ಕು ಹತ್ತರ ಸಮಯ. ಕಾರ್ತಿಕ್ ಅನ್ನುವಂತಹ ಮೂವತ್ತೊಂದು ವರ್ಷದ ಹುಡುಗ ಸಿದ್ಲಿಂಗಪುರದ ನಿವಾಸಿಯಾಗಿರ್ತಾನೆ. ಸುಮಾರು ನಾಲ್ಕು ವರ್ಷಗಳ ಹಿಂದೆ ಅಟೆಂಪ್ಟ್ ಟು ರೇಪ್ ಕೇಸ್ ಮಾಡಿ ರೇಪ್ ಕೇಸ್ನಲ್ಲಿ ಒಳಗೋಗಿ ಈಗ ನಾಲ್ಕು ತಿಂಗಳ ಹಿಂದೆಯಷ್ಟೇ ಹೊರಗಡೆ ಬಂದಿರ್ತಾನೆ. ನೋಡಿ, ನಾನು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನಾಲ್ಕು ವರ್ಷದ ಹಿಂದೆ ರೇಪ್ ಕೇಸ್ ಅಂದರೆ ಅಟೆಂಪ್ಟ್ ಟು ರೇಪ್ ಮಾಡಿ ಜೈಲ್ಗೆ ಹೋದಂತಹ ವ್ಯಕ್ತಿ ನಾಲ್ಕು ತಿಂಗಳ ಹಿಂದೆ ಅವ್ನು ರಿಲೀಸ್ ಆಗಿರ್ತಾನೆ. ನಾಲ್ಕು ತಿಂಗಳಿಂದ ರಿಲೀಸ್ ಆಗಿ ಅವನ ಮನೇಲಿದ್ನಾ? ಇಲ್ಲ. ಇಲ್ಲೇ ಬೀದಿ ಬದಿಲಿ ಓಡಾಡ್ಕೊಂಡು ತಿರುಗಾಡ್ಕೊಂಡು ಕುಡ್ಕೊಂಡು ಮದ್ಯವ್ಯಸನಿಯಾಗಿ ಯಾವಾಗಲೂ ನಶೆಯಲ್ಲಿ ಓಡಾಡ್ಕೊಂಡು ಇದ್ದಂತಹ ವ್ಯಕ್ತಿ ಅವನು. ಆ ಕಣ್ಣಿಗೆ ಆ ಹೆಣ್ಣು ಮಗು ಬೀಳುತ್ತೆ. ಆ ಹೆಣ್ಣು ಮಗು ಬಿದ್ದ ತಕ್ಷಣ ಆ ಹೆಣ್ಣು ಮಗುನ ಹೆಗಲ ಮೇಲೆ ಎತ್ಕೊಂಡು ಹೋಗ್ತಾನೆ. ಎತ್ಕೊಂಡೋಗಿ ಆ ಹೆಣ್ಣು ಮಗುವಿನ ಮೇಲೆ ಭೀಕರ ಅತ್ಯಾಚಾರ ಮಾಡಿ, ಭೀಕರವಾಗಿ ಅತ್ಯಾಚಾರ ಮಾಡಿ ಸುಮ್ಮನೆ ಬಿಟ್ಟೋಗಿದ್ರೆ ಪರವಾಗಿರ್ಲಿಲ್ಲ. ಆ ಹೆಣ್ಣು ಮಗುವನ್ನ ಕತ್ತನ್ನ ಸೀಳ್ತಾನೆ ಅನ್ನುವಂಥ ರಿಪೋರ್ಟನ್ನು ಆಕೆಯ ತಂದೆ ತಾಯಿಗಳು ಹೇಳ್ತಾ ಇದ್ದಾರೆ. ಆಕೆಯ ಕತ್ತು ಮೇಲೆ ಒಂದು ಸಣ್ಣ ಮಾರ್ಕ್ ಇತ್ತು ಅಂತ.
ಆಕೆ ತಲೆ ಮೇಲೆ ಒಂದು ಕಲ್ಲು ಬಿದ್ದಂತಹ ಸ್ಥಿತಿಯಲ್ಲಿ ದೇಹ ಬಿದ್ದಿತ್ತು ಅಂತ ಹೇಳ್ತಾರೆ. ನಾನು ಕೂಡ ಆ ಜಾಗಕ್ಕೆ ಹೋಗಿ ನೋಡ್ಕೊಂಡು ಬಂದೆ. ಆಕೆಯ ಹೆಣ್ಣು ಮಗುವಿನ ಶವವನ್ನು ಕೂಡ ನಾನು ನೋಡ್ಕೊಂಡು ಬಂದೆ. ಭಾಳ ಮನಸ್ಸಿಗೆ ಬೇಜಾರಾಯಿತು, ನೋವಾಯಿತು. ನನ್ನ ಮೈಸೂರಿಗೆ ಇಂಥ ಸ್ಥಿತಿ ಬಂತಲ್ಲ ಅಂತ ನೋವಾಯ್ತು. ನಿನ್ನೆ ಮೊನ್ನೆ ಅಷ್ಟರಲ್ಲೇ ಒಂದು ವೆಂಕಟೇಶ್ ಅನ್ನುವಂತಹ ಒಬ್ಬ ರೌಡಿ ಶೀಟರ್ನ ಕೊಲೆ ಆಗುತ್ತೆ. ಅದಾಗಿ ಒಂದು ದಿನಗಳ ನಂತರ ಅಲ್ಲಿಂದ ಒಂದು ನೂರೈವತ್ತು ಮೀಟರ್ನಲ್ಲಿ ಒಂದು ಒಂಬತ್ತು ವರ್ಷದ ಮೇಲೆ ಒಂದು ಒಂಬತ್ತು ವರ್ಷದ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಆಗುತ್ತೆ, ಆಕೆಯ ಮೇಲೆ ಕೊಲೆ ಆಗುತ್ತೆ ಅಂತಂದರೆ ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಎಂಥ ಸೇಫೆಸ್ಟ್ ಸಿಟಿಲಿ ಬದುಕ್ತಾ ಇದ್ದೀವಿ ಅಂತ ನಾವೀಗ ಯೋಚನೆ ಮಾಡಬೇಕಾದಂತಹ ಸ್ಥಿತಿಗೆ ಬಂದಿದ್ದೀವಿ. ಇದ್ರ ಬಗ್ಗೆ ನಾವು ಯಾರೂ ಮಾತಾಡ್ತಾ ಇಲ್ಲ. ಯಾಕೆ ಹೇಳಿ? ಎಲ್ಲ ಕಾಂತಾರ ಸಕ್ಸಸ್ನಲ್ಲಿದ್ದೀವಿ. ಬಿಗ್ ಬಾಸ್ ಯಾಕೆ ಬ್ಯಾನ್ ಆಯಿತು? ಬಿಗ್ ಬಾಸ್ ನಾಳೆ ಟಿ ವಿಲಿ ಬರುತ್ತಾ? ಬಿಗ್ ಬಾಸ್ ಬರಲ್ವಾ? ಸುದೀಪ್ ಬಂದು ಕ್ಲಾಸ್ ತಗೋತಾರ ತಗೊಳಲ್ವಾ? ಈ ಚರ್ಚೆಯಲ್ಲಿದ್ದೀವಿ. ನಮ್ಗೆ ಯಾರಿಗೂ ಇದ್ರ ಅವಶ್ಯಕತೆ ಇಲ್ಲ. ಅವಳು ಯಾರೋ ಸತ್ತೋದ್ಲು, ಸತ್ತೋಗ್ಲಿ ಬಿಡು, ಅಲೆಮಾರಿ ಕುಟುಂಬ, ಅವಳನ್ನ ಕೇಳೋರು ಯಾರು, ಹೇಳೋರು ಯಾರು, ಆ ಕುಟುಂಬಕ್ಕೆ ಕಣ್ಣೀರನ್ನ ಒರೆಸೋರು ಯಾರು ಅನ್ನೋಂಥ ಸ್ಥಿತಿಗೆ ಬಂದು ತಲುಪ್ಬಿಟ್ಟಿದ್ದೀವಿ. ಯಾಕೆ? ಅವಳು ಹೆಣ್ಣುಮಗಳಲ್ಲ. ಎಲ್ಲೋದ್ರು ಹೋರಾಟಗಾರರು, ಎಲ್ಲೋದ್ರು ಮಹಿಳಾ ಪರ ಹೋರಾಟಗಾರರು, ಎಲ್ಲೋಯ್ತು ಮಹಿಳಾ ಆಯೋಗ, ಎಲ್ಲೋಯ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಯೋಗ? ಏನು ಮಾಡ್ತಾ ಇದೆ ಇದು? ಈ ನನ್ನ ಸಮಾಜದಲ್ಲಿ ಏನಾದರೂ ಆಯಿತು ಅಂತಂದರೆ ಒಂದು ಹೆಣ್ಣು ಮಗುವಿಗೆ ನಾನು ರಕ್ಷಣೆ ಕೊಡಿಸ್ಲಿಕ್ಕೆ ಅಂತ ಒಂದು ಎ ಐ ವಿಡಿಯೋ ಮಾಡಿದಂತಹ ವ್ಯಕ್ತಿ ಎಲ್ಲೋದ? ಆಕೆಯ ಆತನ ಈ ಗ್ಯಾಂಗ್ ಎಲ್ಲೋಯ್ತು? ಯಾವುದೋ ಒಂದು ದೇವಸ್ಥಾನವನ್ನ ದಾಳಿ ಮಾಡ್ತಾ ಇದ್ದಂತಹ ಗ್ಯಾಂಗ್ ಎಲ್ಲೋಯ್ತು? ಇದ್ರ ಬಗ್ಗೆ ಯಾರು ಮಾತಾಡೋರಿಲ್ಲ. ಭಾಳ ಮನಸ್ಸಿಗೆ ನೋವಿನಿಂದ ಮಾತಾಡ್ತಾ ಇದ್ದೀನಿ. ಆ ನೋವಿಗೆ ಭಾಳಷ್ಟು ಅರ್ಥಗಳಿವೆ, ಯೋಚನೆ ಮಾಡಿ. ಒಂದು ಅಲೆಮಾರಿ ಕುಟುಂಬ ತನ್ನ ಜೀವನೋಪಾಯಕ್ಕಾಗಿ ಮೈಸೂರಿಗೆ ಬಂದು ತನ್ನ ಜೀವನವನ್ನ ಗಟ್ಟಿಯಾಗಿ ಕಟ್ಕೋಬೇಕು ಅಂತ ಆಸೆಲಿದ್ದಂತಹ ಕುಟುಂಬಕ್ಕೆ ಇವತ್ತು ಈ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಇದು ಮೈಸೂರಿಗೆ ಅವಮಾನ ಅಲ್ವೇನು? ಆತೆ ಆಕೆಯ ಕುಟುಂಬಸ್ಥರು ಮಾತಾಡ್ತಾ ಇದ್ದಂತಹ ಒಂದು ಹೇಳಿಕೆಯನ್ನು ನೋಡಿದೆ. ತಾಯಿ ಚಾಮುಂಡೇಶ್ವರಿ ದರ್ಶನವನ್ನ ಮಾಡ್ಕೊಂಡು ನಾಳೆ ಹೊರಡಬೇಕು ಅಂತಿದ್ವಿ, ಇವತ್ತು ನನ್ನ ಮಗಳೇ ಇಲ್ಲ, ಆ ಮಗುನೇ ಕಾಣಿಸ್ತಾ ಇಲ್ಲ, ಆ ಮಗುನ ಹಿಂಗೆ ಮಾಡ್ಬಿಟ್ರು. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ನಾವು ಹೊರಡಬೇಕು, ಇವತ್ತು ಕೊನೆ ದಿನ, ಎಲ್ಲ ಚೆನ್ನಾಗಾಯ್ತು, ವ್ಯಾಪಾರ ಎಲ್ಲ ಚೆನ್ನಾಗಾಯ್ತು, ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಸಿಕ್ತು ಈ ಸತಿ ಅಂತ ಅನ್ಕೊಂಡು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಪಡಿತಾ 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 ಮನೇಲಿದ್ದಂತಹ ಅಮೂಲ್ಯವಾದ ವಸ್ತುನೇ ಕಳ್ಕೊಬಿಟ್ವಲ್ರಿ, ವಸ್ತುನೇ ಕಳ್ಕೊಬಿಟ್ರಲ್ರಿ. ಹಾಂ, ಒಂಚೂರು ಯೋಚನೆ ಮಾಡಿ, ನೀವೇ ಯೋಚನೆ ಮಾಡಿ. ನಾನು ನಾನು ಈ ವಿಡಿಯೋ ನೆನ್ನೆ ಒಂದು ವಾಯ್ಸ್ ಓವರ್ ಕೊಟ್ಟು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಇದನ್ನು ಯಾಕೆ ಇವತ್ತು ನಿಮಗೆ ವಿಜುವಲೈಸ್ ಮಾಡಿ ತೋರಿಸ್ತಾ ಇದ್ದೀನಿ ಅಂತಂದರೆ, ನಡೆದಿರುವಂತಹ ಘಟನೆ ಮನಸ್ಸಿಗೆ ಚುಚ್ಚುತ್ತಾ ಇದೆ. ಆಕೆ ನನ್ನ ಮಗಳು, ನನ್ನ ತಂಗಿನೋ, ನನ್ನ ಅಕ್ಕನ ಮಗಳು, ನನ್ನ ತಂಗಿ ಮಗಳು, ಅಥವಾ ನನ್ನ ಚಿಕ್ಕಮ್ಮನ ಮಗಳು, ನಮ್ಮ ಅತ್ತೆ ಮಗಳು, ನಮ್ಮ ಮಾವನ ಮಗಳು ಯಾರೋ ಆಗಿದ್ದಿದ್ರೆ ಹೆಂಗ? ಇವತ್ತಿಗೆ ಅದಕ್ಕಿಂತ ಜಾಸ್ತಿ ನನ್ನ ಮನ್ಸಿಗೆ ನೋವಾಗ್ತಾ ಇದೆ. ಬಲೂನು ಮಾರಾಟ ಮಾಡ್ಕೊಂಡು ಓಡಾಡ್ತಿದ್ದಂತಹ ಹೆಣ್ಣು ಮಗುನ ನನ್ನ ಸಮಾಜದಲ್ಲಿರುವಂತಹ ಕಿಡಿಗೇಡಿ ಯಾರೋ ಒಬ್ಬ ಅತ್ಯಾಚಾರಿ ಬಿಡ್ತಾ ಇಲ್ಲ ಅಂತಂದ್ರೆ ಯಾರ ಕಡೆನೋ ಬಿಟ್ಟು ಮಾಡ್ತಾರೆ. ಇದಕ್ಕೆ ಪೊಲೀಸ್ ಇಲಾಖೆ ಕಾರಣ, ಇದಕ್ಕೆ ಕಾರ್ಪೊರೇಷನ್ ಕಾರಣ, ಇದಕ್ಕೆ exhibition ಕಾರಣ, ಎಲ್ಲರೂ ಕಾರಣ. ಇದಕ್ಕೆ exhibition ಅಥಾರಿಟಿ ಏನ್ ಮಾಡ್ತಾ ಇದೆ? exhibition ಅಥಾರಿಟಿಗೆ ತನ್ನ ಒಳಗಡೆ ಯಾರು ಬಂದು ವ್ಯಾಪಾರ ವಹಿವಾಟನ್ನು ಮಾಡ್ತಾರೆ ಅವರಿಗೆ ಒಂದು ಬೇಸಿಕ್ ಕಮ್ಯುನಿಟೀಸನ್ನ ಕಲ್ಪಿಸ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇನ್ನೇನಕ್ಕೆ ನೀವು ಪ್ರಾಧಿಕಾರ ನಡೆಸ್ತಾ ಇದ್ದೀರಿ? ಇನ್ಯಾರು ಉದ್ಧಾರ ಮಾಡ್ತಾ ಇದ್ದೀರಿ? ಯಾರು ಉದ್ಧಾರಕ್ಕೋಸ್ಕರ ನಿಮ್ ಬಿಸ್ನೆಸ್, ಯಾರು ಉದ್ಧಾರಕ್ಕೋಸ್ಕರ ನಿಮ್ಮ ಇಲಾಖೆ ಕೆಲಸ ಮಾಡ್ತಾ ಇದೆ? ಅಲ್ಲಿದ್ದಂತಹ ಸಿ ಒ ಏನ್ ಮಾಡ್ತಾ ಇದ್ದೀರಾ? ಮೈಸೂರಿನ ಕಾನೂನು ಸುವ್ಯವಸ್ಥೆ ಏನ್ ಮಾಡ್ತಾ ಇದೆ? ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಯಾರು ಇದಕ್ಕೆಲ್ಲ ಜವಾಬ್ದಾರಿ? ಯಾರೋ ಒಂದು ಕು ಒಂದ್ ಸಣ್ಣ ಕುಟುಂಬ ಪೊಲೀಸ್ ಗೊತ್ತಿಲ್ಲ ಅವರಿಗೆ, ಪೊಲೀಸ್ ಇಲಾಖೆ ಏನು ಅಂತ ಗೊತ್ತಿಲ್ಲ. ಪೊಲೀಸ್ ಇಲಾಖೆ ಬಂತು ಅಂತಂದ್ರೆ ಯಾವುದೋ ಕೆಲವೊಂದಷ್ಟು ಪೊಲೀಸರು ಬಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ದುಡ್ಡು ವಸೂಲಿ ಮಾಡ್ಕೊಂಡು ಹೋಗುವಂಥ ಪೊಲೀಸರು ನೋಡಿರ್ತಾರೆ ಅವರು. ಅವ್ರಿಗೆ ಪೊಲೀಸ್ ಇಲಾಖೆಯಲ್ಲಿ ಡಿ ಸಿ ಪಿ ಲೆವೆಲ್ ಏನು ಗೊತ್ತಿಲ್ಲ, ಎ ಸಿ ಪಿ ಲೆವೆಲ್ ಏನು ಗೊತ್ತಿಲ್ಲ, ಡಿ ಜಿ ಪಿ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಕೋರ್ಟ್ಗೆ ಹೋಗಿ ನಿಂತ್ಕೊಂಡ್ರೆ ಹೆಂಗ್ ನಿಂತ್ಕೋಬೇಕು ಅಂತ ಗೊತ್ತಿಲ್ಲ. ಇಂಥ ಕುಟುಂಬ ಏನಂತ ಫೈಟ್ ಮಾಡುತ್ತೆ? ಯಾರಿಗೋಸ್ಕರ ಫೈಟ್ ಮಾಡುತ್ತೆ? ಸತ್ತೋಗಿರೋ ಮಗಳಿಗೋಸ್ಕರ ಫೈಟ್ ಮಾಡುತ್ತಾ? ಇಲ್ಲ, ಮಗಳು ಸತ್ತೋದ್ಲು. ಇವತ್ತು ನಮ್ಮ ಅತ್ತೆ ಮಗಳಿಗೋ, ನಮ್ಮ ಅಕ್ಕನ ಮಗಳಿಗೋ, ನನ್ನ ತಂಗಿ ಮಗಳಿಗೋ, ಅಥವಾ ನನ್ನ ನನ್ನ ಮಗಳಿಗೋ, ಅಥವಾ ಯಾರೋ ಒಬ್ರು ನನ್ನ ಸಂಬಂಧಿಕರಿಗೋ ಆಗಿದ್ದಿದ್ರೆ ನಾವು ಮಾತಾಡ್ತಿದ್ವಿ ಅಲ್ವಾ? ಇವತ್ತು ಯಾವುದೋ ಒಂದು ಅಲೆಮಾರಿ ಕುಟುಂಬ ಆಗೋಗಿದೆ, ಸತ್ತೋಗಿದೆ ಆ ಮಗು, ಆ ಬಗ್ಗೆ ನಾವು ಮಾತಾಡಬಾರ್ದು. ನಮಗೆ ಚಿಂತೆ ಕಾಂತಾರ ಸಿನಿಮಾ ಇನ್ನೆಷ್ಟು ದುಡ್ಡು ಮಾಡುತ್ತೆ, ಬಿಗ್ ಬಾಸ್ ಇವತ್ತು ಬರುತ್ತಾ ಬರಲ್ವಾ, ಸುದೀಪ್ ಇವತ್ತು ಕಂಟೆಸ್ಟೆಂಟ್ಗಳಿಗೆ ಕ್ಲಾಸ್ ತಗೋತಾರಾ ಇಲ್ವಾ, ಈ ಚಿಂತನೆಯಲ್ಲಿ ನಾವೆಲ್ಲ ಮುಳುಗೋಗಿದ್ವಿ. ನಮ್ಮ ಮಬ್ಬು ಯೋಚನೆಗಳು ಯಾವುದೋ ಒಂದು ದೇವಸ್ಥಾನವನ್ನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡಕ್ಕೆ ನಮಗೆ ಬರುತ್ತೆ. ಅಲ್ಲಿ ಕೊಲೆ ಆಗದೇ ಇರುವಂತಹ ಬುರುಡೆ ಸಿಗದಂತಹ ಜಾಗದಲ್ಲಿ ಬುರುಡೆ ಸಿಗುತ್ತೆ ಅಂತ ನಾವು ಮಾತಾಡ್ತೀವಿ. ಇಲ್ಲಿ ಕಣ್ಣು ಮುಂದೆ ಸತ್ತು ಬಿದ್ದಿರುವಂತಹ ಹೆಣ್ಣು ಮಗು ಬಗ್ಗೆ ನಮಗೆ ಬಾಯಿ ಬರಲ್ಲ ರೀ ಮಾತಾಡಕ್ಕೆ. ಯಾಕೆ ಹೇಳಿ? ನಾವು ಮಬ್ಬು ಜನರು, ನಮಗದು ಬೇಕಾಗಿಲ್ಲ. ಯಾವ್ದು ಅಲೆಮಾರಿ ಕುಟುಂಬ ಅಲ್ವಾ, ಸಾಯ್ಲಿ, ನನಗೇನು, ನಂದೇನು ಕಳ್ಕೊಳ್ಳೋದಿದೆ? ನಾನು ಈ ಪ್ರಪಂಚದಲ್ಲಿ ಅತಿ ಬುದ್ಧಿವಂತ ವ್ಯಕ್ತಿ, ಈ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸಂತ ವ್ಯಕ್ತಿ. ನಾನು ಯಾವ್ದಾರ ಒಂದು ದೇವಸ್ಥಾನ ಮುಳುಗಿಸ್ಬಿಡ್ಬೋದು. ಆದ್ರೆ ಅಲ್ಲಿ ಸತ್ತು ಬಿದ್ದಂತಹ ಹೆಣ್ಣುಮಗಳು, ಅಲ್ಲಿ ಅತ್ಯಾಚಾರಕ್ಕೆ ಒಳಗಾದಂತಹ ಹೆಣ್ಣುಮಗಳು, ಅಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿದ್ದಳೋ ಆಗಿಲ್ವೋ ಅದೆಲ್ಲ ಪೊಲೀಸ್ ಇಲಾಖೆ ಹೇಳಬೇಕು. ಆದ್ರೆ ನಾನು ಹೇಳೋದು, ಪ್ಯಾಂಟ್ ಬಿಚ್ಚು ಬಿದ್ದಿದೆ ಅಂತಂದ್ರೆ ಇನ್ನೇನ್ ರೀತಿ ತಿಳ್ಕೊಳ್ಳೋಣ ನಾವು? ಇನ್ನೇನ್ ತಿಳ್ಕೊಳ್ಳೋಣ? ಇದಕ್ಕೆ ಇನ್ನೊಂದಷ್ಟು ಥಿಯರಿಗಳು ಕಟ್ಕೊ ಬರಬೇಡಿ, ದಯವಿಟ್ಟು ಯಾರು ಬರಬೇಡಿ. ಇದು ಇದಕ್ಕೆ ಯಾರು ಹೊಣೆ ಅಂತಂದ್ರೆ ಪೊಲೀಸ್ ಇಲಾಖೆ ಹೊಣೆನಾ, exhibition ಅಥಾರಿಟಿ ಹೊಣೆನಾ, ಕಾರ್ಪೊರೇಷನ್ ಹೊಣೆ? ಎಲ್ಲರೂ ಹೊಣೆ ಇದಕ್ಕೆ, ಎಲ್ಲರೂ ಹೊಣೆ. ಕಾರ್ಪೊರೇಷನ್ನು ಅದಕ್ಕೆ ಸ ಬೇಕಾದಂತಹ ಮೂಲ ಸೌಲಭ್ಯವನ್ನು ಒದಗಿಸಬೇಕಾಗಿತ್ತು. ಇಂಥ ಅಲೆಮಾರಿ ಕುಟುಂಬಗಳಲ್ಲಿ ಬರ್ತವೆ, ಇಲ್ಲಿಗೆ ಒಂದು ಟಾಯ್ಲೆಟ್ ವ್ಯವಸ್ಥೆ ನಾನು ಮಾಡಿಕೊಡ್ಬೇಕಾಗಿತ್ತು. ಆ ಕುಟುಂಬಗಳಿಗೆ ಒಂದು ಟೆಂಪರರಿ ಸೂರ್ ಮಾಡಿಕೊಡ್ಬೇಕಾಗಿತ್ತು ಒಂದು ಸರ್ಕಾರವಾಗಿ ನಾನು. ಪೊಲೀಸ್ ಇಲಾಖೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗ್ತಾ ಇದೆ ಮೈಸೂರ್ದು. ಎಲ್ಲಿಗೆ ತಲುಪ್ತಾ ಇದೀವಿ ನಾವು? ಎಲ್ಲಿಗೆ ಹೋಗಿ ತಲುಪ್ತಾ ಇದೀವಿ? ಯಾವ ಸಮಾಜದಲ್ಲಿ ಬದುಕ್ತಾ ಇದೀವಿ ಅಂತ ನಾಚಿಕೆ ಆದಂತಹ ಸ್ಥಿತಿಯಲ್ಲಿ ಬದುಕ್ತಾ ಇದೀವಿ ನಾವು. ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ. ಇನ್ನ exhibition ಅಥಾರಿಟಿ ಏನ್ರಿ ಮಾಡ್ತಾ ಇದ್ದೀರಿ? ನಿಮ್ಮ ಒಳಗೆ ಬರುವಂಥ ವ್ಯಾಪಾರ ಮಾಡ್ಲಿಕ್ಕೆ ಬರುವಂಥ ಒಳಗಡೆ exhibition ಒಳಗೆ ಬರ್ತಾರಲ್ಲ ವ್ಯಾಪಾರ ಮಾಡಲಿಕ್ಕೆ, ಅವ್ರಿಗೆ ಏನು ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡ್ತಾ ಇದ್ದೀರಾ? ಅವ್ರ ಡೇಟಾಗಳು ಇಟ್ಕೊತಾ ಇದ್ದೀರಾ? ಯಾರು ಬರ್ತಾ ಇದ್ದಾರೆ, ಯಾರು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಏನಿಲ್ಲಿ ವ್ಯವಸ್ಥೆ ನಡೀತಾ ಇದೆ, ಅವ್ರಿಗೇನು ನಾವು ವ್ಯವಸ್ಥೆಯನ್ನು ಕೊಡ್ತಾ ಇದ್ದೀವಿ? ಬರೀ ಬಿಸ್ನೆಸ್ ಮಾಡಬೇಕು, ದುಡ್ಡು ಮಾಡಬೇಕು, ಸರ್ಕಾರ ಬಿಡಿಬೇಕು, ಆಗೋಯ್ತು, ಯಾವಲ್ಲ ಎಲ್ಲ ಬಿದ್ದು ಸಾಯ್ಲಿ ನನಗೆ ಯಾಕೆ ಅಂತನಾ? ಅದೇನಾ ನಿಮ್ಮ ಯೋಚನೆ? ಆಕ್ರೋಶ ಯಾಕೆ ಬರ್ತಾ ಇದೆ ಅಂತಂದ್ರೆ, ಇವತ್ತು ಆ ಮಗು ನನ್ನ ಮಗು ಥರ ಕಾಣಿಸ್ತಾ ಇದೆ, ಆ ಮಗು ನನ್ನ ಮನೆಯ ಮಗು ಥರ ಕಾಣಿಸ್ತಾ ಇದೆ, ಆ ಮಗು ನನ್ನ ಸಂಬಂಧಿಕರ ಮಗು ಥರ ಕಾಣಿಸ್ತಾ ಇದೆ. ಕಣ್ಣು ಮುಂದೆ ನೋಡಿದ್ದೀನಿ ರೀ, ಹೋಗಿ ಆ ಜಾಗದಲ್ಲಿ ನೋಡ್ಕೊಂಡು ಬಂದಿದ್ದೀನಿ ನಾನು. ಆ ಜಾಗದಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ದೀನಿ ನಾನು, ಯಾವ ರೀತಿಯ ಪರಿಸ್ಥಿತಿಯಲ್ಲಿ ನನ್ನ ಸಮಾಜ ನಲುಗ್ತಾ ಇದೆ ಅಂತ. I am very sorry for this. ಇವತ್ತು ಆ ಹೆಣ್ಣು ಮಗುಗಾದಂತಹ ಸ್ಥಿತಿ ಈ ಪ್ರಪಂಚದಲ್ಲಿ ಯಾವುದೇ ಒಂದು ಕುಟುಂಬಕ್ಕೂ ಬರೋದು ಬೇಡ, ಅದು ಪಾಕಿಸ್ತಾನದಲ್ಲಿರುವಂತಹ ಟೆರರಿಸ್ಟ್ಗಳ ಕುಟುಂಬಕ್ಕೂ ಬರೋದು ಬೇಡ. ಹಾ, ನಾವು ಆ ಥರ ಪರಂಪರೆಯಲ್ಲಿ ಬೆಳ್ಕೊ ಬಂದವ್ರು ನಾವು, ಅಂಥ ಸಮಾಜದಲ್ಲಿ ಬೆಳೆದವ್ರು ನಾವು. ಯಾರಿಗೂ ಕೆಟ್ಟದ್ದು ಬಯಸಬಾರ್ದು, ಸರ್ವೇ ಜನ ಸುಖಿನೋ ಭವಂತು ಅಂತ ಬದುಕ್ತಾ ಇರುವಂತಹ ಸಮಾಜ ನಮ್ಮದು. ಈ ಸಮಾಜದಲ್ಲಿ ಇವತ್ತು ಒಂದು ಹೆಣ್ಣು ಮಗು ಬೀದಿ ಪಾಲು, ಬೀದಿಯಲ್ಲಿ ಹೆಣ, ಒಂದು ಕುಟುಂಬದ ದೀಪ ಆರೋಯ್ತು. ಎಚ್ಚೆತ್ಕೊಳ್ಳಿ. ಈ ವಿಚಾರ ನಿಮಗೆ ವಿಜುವಲೈಸ್ ಮಾಡಿ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ನಾನು ಅವಾಗಲೂ ಹೇಳಿದೆ, ಈಗಲೂ ಹೇಳ್ತಾ ಇದ್ದೀನಿ. ವಿಜುವಲೈಸೇಷನ್ ಅಲ್ಲಿ ನಿಮ್ಗೆ ನೋಡಿದ್ರೆ ಅರ್ಥ ಆಗ್ಬೋದೇನೋ, ಇದ್ರ ಬಗ್ಗೆ ಇನ್ನಾದರೂ ಯಾರಾದರೂ ಮಾತಾಡ್ಬೋದೇನೋ, ಅದಕ್ಕೋಸ್ಕರ ನಾನು ಮಾತಾಡ್ತೀನಿ. ಈ ಮಾತಿಗೆ ತಪ್ಪಿದ್ರೆ ಕ್ಷಮಿಸ್ಬಿಡಿ, ಸರಿ ಅನ್ಸಿದ್ರೆ ಕೆಳಗಡೆ ಕಮೆಂಟಲ್ಲಿ ಬರೀರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಕ್. ನಮಸ್ಕಾರ.